ಇವತ್ತಿನ ದಿವಸ ನೀವು ಸುಮಾರು ಹೊತ್ತಿನಿಂದ ಶಿಸ್ತುಬದ್ಧಿಕೆಯಿಂದ ಗೌರವ ನೀಡುತ್ತಾ ಮುಂದೆ ಆಸೀನರಾಗಿದ್ದೀರಿ. ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಪ್ರಮುಖ ಹಿರಿಯರಾಗಿರ್ತಕ್ಕಂಥ ನೀಲಕಂಠಣ್ಣವರೇ ಹಾಗೂ ಗುಜನಹಳ್ಳಿ ಮಂಜಣ್ಣವರೇ, ಇರ್ಫಾನ್ ಭಾಯ್ ಅವರೇ, ಮುಬೀರ್ ಸಿಂಗ್ ಅವರೇ, ನಮ್ಮ ಸಮಾಜ ಸೇವಕರಾದಂತಹ ಮುನೇಶ್ ಪ್ರಧಾನ್ ಅವರೇ, ನಮ್ಮ ಹೋರಾಟಗಾರರಾದಂತಹ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು, ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಶಬೀರ್ ಸರ್ ಅವರೇ, ಕೋಲಾರ ಮೈನಾರಿಟಿ ಮುಖಂಡರಾಗಿರ್ತಕ್ಕಂಥ ಅಜರ್ ಅವರೇ, ವಾಲ್ಮೀಕಿ ಸಂಘದ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟ್ ಅವರೇ, ನಮ್ಮ ವೆಂಕಟ್ ಮುರಳಿ ಅವರೇ, ಸೊನ್ನೇಗೌಡ್ರೆ ಹಾಗೂ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣರವರೇ, ಕಲೀಂ ಅವರೇ, ನಮ್ಮ ರಾಜ್ಯ ಮುಖಂಡರಾಗಿರ್ತಕ್ಕಂಥ ನಾಗರಾಜರವರೇ, ಹರೀಶ್ ನಾಯಕರವರೇ, ನಿಜಾಮ್ ಅವರೇ, ಸಾದಿಕ್ ಅವರೇ ಹಾಗೂ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಮ್ನಳ್ಳಿ ಕೃಷ್ಣಣ್ಣನವರೇ, ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಅರುಣ್ ಉತ್ನೂರ್ರವರೇ ಹಾಗೂ ನಮ್ಮ ಮಹಿಳಾ ಮುಖಂಡರಾಗಿರ್ತಕ್ಕಂಥ ವಾಲ್ಮೀಕಿ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುಳಮ್ಮನವರೇ, ಮುಂದೆ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಸಾಮಾಜಿಕ ಹೋರಾಟಗಾರ್ತಿಯಾದ ನಮ್ಮ ಸುಮತಿ ಕ್ಯಾಸಂಬಳ್ಳಿರವರೇ ಹಾಗೂ ಮುಂದೆ ನಡೆದಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನೆರೆದಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರೇ ಹಾಗೂ ವಿದ್ಯಾರ್ಥಿ ಬಂಧುಗಳೇ, ಏನಿವತ್ತಿನ ದಿವಸ ಇದು ನನ್ನ ಸಂಸ್ಥೆಯ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ. ಸಂಸ್ಥೆಯನ್ನ ಹುಟ್ಟಾಕಿದ್ದು ಉದ್ದೇಶ, ನಾವು ಉದ್ದೇಶಗಳು ಮತ್ತು ಗುರಿಯನ್ನು ಮುಟ್ಟಬೇಕು ಅಂತಂದ್ರೆ ನನಗೆ ಅಂದಿನ ದಿನದಿಂದ ಇಂದಿನ ದಿನವರೆಗೂ ನನಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ಸಹಪಾಠಿಗಳು, ನನ್ನ ಸಂಘಟನೆಯ ಎಲ್ಲ ಮಿತ್ರ ಬಂಧುಗಳು, ನನ್ನ ಸಹೋದರರು. ಒಬ್ಬರಿಂದ ಸಾಧ್ಯ ಆಗಲ್ಲ. ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಒಬ್ಬರಿಂದ ಸಾಧ್ಯ ಆಗಲ್ಲ. ಆ ಕಾರ್ಯಕ್ರಮವನ್ನ ನಾವು ಗುರಿ ಮುಟ್ಟಬೇಕು ಅಂತಂದ್ರೆ ಒಂದು ಬೆನ್ನೆಲುಬಾಗಿ ನಿಲ್ತಕ್ಕಂಥ ಸಹೋದರರಿರ್ತಾರಲ್ಲ, ಅವರನ್ನ ನಾನು ನೆನೆಲೇಬೇಕು. ಹಂಗಾಗಿ ಏನು ಗೊತ್ತು, ಒಂದು ನನ್ನ ಹುಟ್ಟುಹಬ್ಬ ಆಗಿದ್ರು ಸಹ ನಾನು ಹೇಳ್ತೀನಿ, ಹುಟ್ಟುಹಬ್ಬ ಮುಖ್ಯ ಅಲ್ಲ ನನಗೆ. ಹುಟ್ಟುಹಬ್ಬಗಳು ನಾವು ಹಿಂದೆ ಯಾವಾಗೂ ನಾವು ನೋಡಿಲ್ಲ. ನಾನು ಸಹ 1ನೇ ತರಗತಿಯಿಂದ ಹಿಡಿದು ಸೆಕೆಂಡ್ PUC ತನಕ ನಾನು ಒಂದು ವಿದ್ಯಾರ್ಥಿಯಾಗಿ ಒಂದು ಸರ್ಕಾರಿಯ ಹಾಸ್ಟೆಲ್ ಅಲ್ಲಿ ಓದಿ ಬಂದಿರತಕ್ಕಂಥ ಒಂದು ವಿದ್ಯಾರ್ಥಿ.
ಆ ವಿದ್ಯಾರ್ಥಿ ದೆಸೆಯಿಂದಲೇ ನಾನು ಒಂದು ಸಂಘಟನೆಗಳ ಅಡಿಯಲ್ಲಿ ನಾನು ಬೆಳೆದು ಬಂದಿರತಕ್ಕಂಥವನು. ನಾನು ಕೋಲಾರದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಹಿಂದೆ ನಡೀತಾ ಇರತಕ್ಕಂಥ ಒಂದು ದೌರ್ಜನ್ಯ, ದಬ್ಬಾಳಿಕೆಗಳು, ಬೇರೆ ಬೇರೆ ಘಟನೆಗಳು ನನ್ನ ವಿದ್ಯಾರ್ಥಿ ದೆಸೆಯಲ್ಲಿ ನಾನು ನೋಡಿ ಏನೋ ಒಂದು ದಲಿತ ಸಂಘರ್ಷ ಸಮಿತಿಯ ಒಂದು ಹೋರಾಟ ಅಲ್ಲಿ ಪ್ರಾರಂಭ ಆಗ್ತಾ ಇದೆ ಅಂತಂದ್ರೆ ನಮಗೆ ಏನೋ ಒಂದು ಮನೋಲ್ಲಾಸ. ಏನು ಆ ಅಂದಿನ ಕಾಲದಲ್ಲಿ ನಾವು ಕತ್ತಿ ಪದ್ಮರಾವನ್ನ ನಾವು ನೋಡಿದ್ದೀವಿ ಕೋಲಾರದಲ್ಲಿ. ಒಂದು ಮೊನ್ನೆ ತಾನೇ ದಿವಂಗತರಾದಂತಹ ಗದ್ದರವನ್ನ ನೋಡಿದ್ದೀವಿ, ನಾರಾಯಣ ಮೂರ್ತಿರವರನ್ನು ನೋಡಿದ್ದೀವಿ. ಹಲವಾರು ಹೋರಾಟಗಾರರನ್ನು ನಾವು ಕರೆಸಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ ನಮ್ಮ ಹಿರಿಯ ನಾಯಕರ ಜೊತೆ. ಹಂಗಾಗಿ ನಾವು ಇವತ್ತು ಹುಟ್ಟುಹಬ್ಬಗಳನ್ನ ನಾವು ನೋಡ್ತಾ ಇದ್ದೀವಿ. ನಾವು ಕೇಕ್ಗಳು ಕಟ್ ಮಾಡ್ತೀವಿ, ಒಳ್ಳೆ ಬಟ್ಟೆ ಹಾಕ್ತೀವಿ, ಒಳ್ಳೆ ಪಟಾಕಿ ಸಿಡಿಸ್ತೀವಿ, ಬೇರೆ ಬೇರೆ ರೀತಿಯೆಲ್ಲ ಮಾಡ್ತೀವಿ. ಆದ್ರೆ ನಾವು ಒಂದು ಸಮಸ್ಯೆಯನ್ನ ಕಟ್ಟಬೇಕು ಅಂತಂದಾಗ ನನ್ನ ಆಲೋಚನೆ ಒಂದೇ ಇತ್ತು. ಹಿಂದೆ ದಲಿತ ಸಂಘರ್ಷ ಸಮಿತಿ ಅಂತಂದ್ರೆ ಅದು ಎಲ್ಲೋ ಒಂದು ಕಡೆ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಆಗ್ತಾ ಇತ್ತು ದಲಿತ ಸಂಘರ್ಷ ಸಮಿತಿ. ದಲಿತ ಸಂಘರ್ಷ ಸಮಿತಿ ಅಂದಿದ ತಕ್ಷಣ ಓ ಅವರು ಯಾರಿಗೂ SC STಗಳು, SC STಗಳು ಅಂತ ಇರ್ಲಿಲ್ಲ, ಓ ಅವರು ಒಳಮಾದಿಗಳು, ಇಂಥ ಮಾತುಗಳೆಲ್ಲ ಇರ್ತಾ ಇದ್ವು. ಈಗ ಬರ್ತಾ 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 74ರಲ್ಲಿ ಹುಟ್ಟಂತ ಒಂದು ದಲಿತ ಸಂಘರ್ಷ ಸಮಿತಿ ಇವತ್ತು 2024ನ್ನ ನಾವು ನೋಡ್ತಾ ಇದ್ದೀವಿ. 50 ವರ್ಷಗಳಾಗಿದೆ ದಲಿತ ಸಂಘರ್ಷ ಸಮಿತಿ ಹುಟ್ಟಾಕಿ ಈ ಕರ್ನಾಟಕ ರಾಜ್ಯದಲ್ಲಿ. 50 ವರ್ಷಗಳ ಸಂಭ್ರಮಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಆದ್ರೆ ನಮ್ಮ ತಾಲೂಕಿನಲ್ಲಿ ಇನ್ನೂ ನಾವು ಸಂಭ್ರಮಾಚರಣೆ ನಾವಿನ್ನೂ ಮಾಡಿಲ್ಲ. ಅಂತ ಒಂದು ಸಂಭ್ರಮಾಚರಣೆಯಲ್ಲೂ ಸಹ ನಾವು ಒಂದು ಜನಸಮೂಹ ಸಂಸ್ಥೆ ನಾನು ಹುಟ್ಟಾಕಿದ್ದು ದಲಿತ ಸಂಘರ್ಷ ಸಮಿತಿ ಜೊತೆ ನಾನು ಒಂದು ಸಂಸ್ಥೆಯನ್ನ ಕಟ್ಟಿ ಎಲ್ಲ ಒಂದು ಕೆಳವರ್ಗದಿಂದ ಹಿಡಿದು ಮೇಲ್ವರ್ಗದ ಜೊತೆಗೆ ಇರ್ತಕ್ಕಂಥ ಎಲ್ಲಾ ಮಕ್ಕಳನ್ನು ನಾನು ಪ್ರತಿ ವರ್ಷನೂ ನನ್ನ ಹುಟ್ಟುಹಬ್ಬದ ದಿವಸ ಹುಟ್ಟುಹಬ್ಬ ಅಂತ ಹೇಳ್ಕೊಳ್ಳದೆ ನಾವು ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಮಾಡಬೇಕನ್ನೋದೇ ನನ್ನ ಮೊದಲನೇ ಗುರಿಯಾಗಿತ್ತು. ಆ ಗುರಿ ಜೊತೆ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ನಾನು ಏಕಾಏಕಿ ಬಂದಿದ್ದೀನಿ ಅಂತಂದ್ರೆ 1996-97ರಲ್ಲಿ ನಾನು ಈ ತಾಲೂಕಿಗೆ ಬಂದೆ, ಕೋಲಾರದಿಂದ ಇಲ್ಲಿ ಬಂದಿದ್ದು ನಾನು.
ನಾನು ಬರ್ತಾ ಏನ್ ಎತ್ಕೊಂಡ್ಬಂದೆ ಅಂದ್ರೆ, ಕೋಲಾರದಿಂದ ಇಲ್ಲಿಗೆ ವಿದ್ಯಾರ್ಥಿಯಾಗಿ ನಾನು ಬರ್ತಾ ಇದ್ದೀನಿ ಅಂತಂದ್ರೆ ಒಂದು ಬ್ಯಾಗ್ ಅನ್ನು ನಾನು ತಗಲಾಕೊಂಡ್ಬಂದೆ. ದಯವಿಟ್ಟು ಆಲಿಸ್ಬೇಕು ಇದನ್ನ. ಒಂದು ಬ್ಯಾಗ್ ಅನ್ನ ನನ್ನ ಹೆಗಲಿಗೆ ಹಾಕೊಂಡು, ಆಗ DC Sannanayak ಸಾಹೇಬರು ಇದ್ರು, ಕೋಲಾರ ಜಿಲ್ಲೆಯ DC ಅವರು ಸಣ್ಣನಾಯಕ್ ಸಾಹೇಬರು ಇದ್ರು. ನಾನೊಂದು ಜೀತ ವಿಮುಕ್ತಿ ಕರ್ನಾಟಕದ ಒಂದು ಸಮಸ್ಯೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಆಗ ಎಲ್ಲಾ ತಾಲೂಕುಗಳನ್ನು ವಿಸ್ತರಣೆ ಮಾಡಿದ್ರು. ನಾನು ನನಗಾಗ ಇದು ನನ್ನ ತಾಲೂಕು ಅನ್ನೋದು ನನಗೆ ಗೊತ್ತಿತ್ತು. ಬಟ್ ನಾನು ವಿಸ್ತರಣೆ ಮಾಡಿದಾಗ ನನಗೆ ಚಿಂತಾಮಣಿ ತಾಲೂಕನ್ನ ಕೆಲಸ ಮಾಡ್ಬೇಕು ಅಂತೇಳಿ ನನಗೆ ಕಿರಣ್ ಕಮಲ್ ಪ್ರಸಾದ್ ಅಂತೇಳಿ ನಾಗರಬಾವಿಯಲ್ಲಿ ಇವತ್ತೂ ಸಹ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಜೀವಿಕ ಸಮಸ್ಯೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಂತವ್ರು. ಚಿಂತಾಮಣಿ ತಾಲೂಕು ಕೊಟ್ರೆ, ಇಲ್ಲ ಸರ್ ನಾನು MULBAGAL ತಾಲೂಕು ಆಯ್ಕೆ ಮಾಡ್ಕೊಂತೀನಿ, ನಾನು MULBAGAL ತಾಲೂಕು ಹೋಗ್ಬೇಕು ಅಂತ ಹೇಳಿ ಹೇಳಿದ್ರು. ಯಾಕೆ ಅಂತಂದ್ರೆ ನನ್ನ ತಾಲೂಕಲ್ಲಿ ನಾನು ಕೆಲಸ ಮಾಡ್ಬೇಕು, ನನ್ನ ತಾಲೂಕಿನಲ್ಲಿರತಕ್ಕಂಥ ಸಮಸ್ಯೆಗಳನ್ನ ನಾನು ಕ್ರೋಢೀಕರಿಸಬೇಕು ಅನ್ನೋ ಒಂದು ಉದ್ದೇಶ ನನ್ನಲ್ಲಿತ್ತು. ಹಂಗಾಗಿ ನಾನು ಆ ಜೀವಿಕ ಸಮಸ್ಯೆಯಿಂದ ಬರ್ಬೇಕಾದ್ರೆ ಒಂದು ಬ್ಯಾಗ್ ಅನ್ನ ನನ್ನ ಹೆಗಲಿಗೆ ಹಾಕೊಂಡು ಜೀತದಾಳುಗಳನ್ನ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಈ ತಾಲೂಕಿನಲ್ಲಿ ನಾನು ಮೊದಲನೇದಾಗಿ ಪ್ರಾರಂಭ ಮಾಡಿದೆ. ಪ್ರತಿ ಹಳ್ಳಿಗೂ ಜೀತದಾಳು ಎಲ್ಲಿದ್ದಾರೆ ಅಂತ ಹೋಗ್ಬೇಕು ಅಂದ್ರೆ ಬೆಳಿಗ್ಗೆ 6 ಗಂಟೆಗೆಲ್ಲ ನಾವು ಆ ತೋಟದಲ್ಲಿ ಇರ್ಬೇಕಾಗಿತ್ತು. ಮನೆಗಳ ಹತ್ರ ಹೋದ್ರೆ ಜೀತದಾಳು ಸಿಗ್ತಾ ಇರ್ಲಿಲ್ಲ, ತೋಟದಲ್ಲಿ ಹೋದ್ರೆ ಜೀತದಾಳು ಸಿಗ್ತಾ ಇದ್ರು. ಜೀತದಾಳು ಅಂದ್ರೆ ಏನು ಅಂತಂದ್ರೆ ಸಂಬಳಕ್ಕೆ ಇರ್ತಕ್ಕಂಥ ಜನ. ತೋಟಗಳಲ್ಲಿ ನಾವು ಸಂಬಳಕ್ಕೆ ಇಟ್ಕೊಂಡಿದ್ದೀವಿ, ನಮ್ಮ ಇಟ್ಕೆ ಫ್ಯಾಕ್ಟರಿಯಲ್ಲಿ ಸಂಬಳಕ್ಕೆ ಇಟ್ಕೊಂಡಿದ್ದೀವಿ, ನಮ್ಮ ಕೋಳಿ ಫ್ಯಾಕ್ಟರಿಯಲ್ಲಿ ಸಂಬಳಕ್ಕೆ ಇಟ್ಕೊಂಡಿದ್ದೀವಿ. ಈ ಸಂಬಳಕ್ಕಿರ್ತಕ್ಕಂಥ ಜನನ ಜೀತದಾಳು ಅಂತ ಇದೆ. ಆ ಜೀತದಾಳುಗಳನ್ನ ಪತ್ತೆ ಹಚ್ಚುವಿಕೆ ಅಂತ ಒಂದು ಕೆಲಸ ಕಾರ್ಯದಲ್ಲಿ ನಾನು ತೊಡಗಿ 156 ಜನವನ್ನ ನಾನು ಈ ತಾಲೂಕಿನಿಂದ ಜೀತದಾಳುಗಳು ಅಂತೇಳಿ ಸರ್ಕಾರಕ್ಕೆ ವರದಿ ಕೊಟ್ಟೆ. ಅದರಲ್ಲಿ 56 ಜನ ಸಂಪೂರ್ಣ ಜೀತದಾಳುಗಳು ಅಂತೇಳಿ ಕರ್ನಾಟಕ ಸರ್ಕಾರ ಡಿಕ್ಲೇರ್ ಮಾಡ್ತು. ಅವರಿಗೆ ಅಂದಿನ ಕಾಲಘಟ್ಟದಲ್ಲಿ ತಲಾ 20,000 ರೂಪಾಯಿ ಸರ್ಕಾರದ ಒಂದು ಅನುದಾನವನ್ನ ಕೊಡಿಸಿದ್ದೀನಿ, ಸಾಲ ಕೊಡಿಸಿದ್ದೀನಿ, ಜೀತದಿಂದ ಬಿಡುಗಡೆಗೊಳಿಸಿ ಅವರ ಜೀತ ಮುಕ್ತರನ್ನಾಗಿ ಮಾಡಿಸಿ ಈ ಒಂದು MULBAGAL ತಾಲೂಕಿನಲ್ಲಿ ಸೇವೆ ಸಲ್ಲಿಸಿದ್ದೀನಿ. ತದನಂತರ ಒಂದು ಜೀತದ ಇದರಿಂದ ಆಚೆ ಬಂದ ಮೇಲೆ ಸಂಘಟನೆಗಳಲ್ಲಿ ತೊಡಕೊಂಡ್ರಿ. ಸಂಘಟನೆಗಳಲ್ಲಿ ಯಾವುದೇ ಸಮುದಾಯದ ಒಂದು ಬೇರೆ ರೀತಿಯ ಘಟನೆಗಳಾಗಬಹುದು, ಬೇರೆ ಬೇರೆ ರೀತಿಯ ಹಲ್ಲೆಗಳಾಗ್ಬೋದು, ಭೂ ಹೋರಾಟ ಆಗ್ಬೋದು, ನಿವೇಶನ ಹೋರಾಟ ಆಗ್ಬೋದು, ಇವುಗಳೆಲ್ಲವನ್ನು ನಾವು ನಮ್ಮ ಮಿತ್ರ ಸಂಘಗಳು ಏನಿದಾವೆ ಎಲ್ಲರೂ ಒಟ್ಟೊಟ್ಟಿಗೆ ತಗೊಂಡು ಹೋರಾಟಗಳನ್ನು ಮಾಡ್ತಾ ನಮ್ಮದೇ ಆದಂತ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಅದ್ರ ಜೊತೆ ಈ ಸಮಸ್ಯೆಯನ್ನ ಕಟ್ಕೊಂಡು ಸಂಸ್ಥೆಯಲ್ಲಿ ಮಹಿಳಾ ಸಂಘಟನೆಗಳನ್ನ ರಚನೆ ಮಾಡಿದ್ದೀವಿ, ವಿದ್ಯಾರ್ಥಿ ಸಂಘಟನೆಗಳನ್ನ ರಚನೆ ಮಾಡ್ಕೊಂಡಿದ್ದೀವಿ, ಕಾರ್ಮಿಕ ಸಂಘಟನೆಗಳನ್ನ ರಚನೆ ಮಾಡ್ಕೊಂಡಿದ್ದೀವಿ. ಎಲ್ಲಾ ರೀತಿಯಲ್ಲೂ ತೊಡಗಿಸ್ಕೊಂಡು ಇಲ್ಲಿ ಏನ್ ಮಾಡ್ಕೊಂಡಿದ್ದೀವಿ, ಇವತ್ತು 8 ವರ್ಷದಿಂದ ಪ್ರತಿ ವರ್ಷವೂ ಸಹ 20ರಿಂದ 30 ಜನ ವಿದ್ಯಾರ್ಥಿಗಳನ್ನ ನಾವು ಪತ್ತೆ ಹಚ್ಚ ಏನು ಸರ್ಕಾರಿ BEO ಕಡೆಯಿಂದ ಒಂದು ಪಟ್ಟಿಯನ್ನ ಸ್ವೀಕರಿಸಿ ಸರ್ಕಾರದ ಶಾಲೆಗಳಲ್ಲಿ ಓದಿರ್ತಕ್ಕಂಥವರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ಕೊಡೋದ್ರ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಹಂಗಾಗಿ ಪ್ರತಿ ವರ್ಷವೂ ನಮ್ಮ ಸಂಸ್ಥೆ ಕಡೆಯಿಂದ ನಾವೇನ್ ಮಾಡ್ತಾ ಇದ್ದೀವಿ, ಪ್ರತಿ ವರ್ಷವೂ ಸಂಸ್ಥೆಯಲ್ಲಿ 20ರಿಂದ 30 ಜನ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಅದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸ್ ಅಲ್ಲಿ ಯಾರು ಬಂದಿರ್ತಾರೋ ಅವರಿಗೆ ವಿದ್ಯಾಮಾತೆ ಸಾವಿತ್ರಿ ಬಾಪುಲೆರವರ ಹೆಸರಿನಲ್ಲಿ ನಾನು ಅವರನ್ನ ಪ್ರೋತ್ಸಾಹಿಸಿ ಅವರಿಗೆ ನಾವು ವಿದ್ಯಾಮಾತೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ ಡಿಕ್ಲರೇಷನ್ ಮಾಡ್ತಾ ಇದ್ವಿ. ಹಂಗಾಗಿ 7 ವರ್ಷ ವಿದ್ಯಾಮಾತೆಯ ಹೆಸರಲ್ಲಿ ನಾವು ಪ್ರಶಸ್ತಿಯನ್ನ ಕೊಟ್ಟಿದ್ದೀವಿ. ಅದು ವಿಶೇಷವಾಗಿ ನಾವು ಈ ವರ್ಷ ನಾವು 8ನೇ ವರ್ಷದಲ್ಲಿ ನಾವು ಒಂದು ಸಮಿತಿಯಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರನ್ನು ಒಂದು ಡಿಕ್ಲರೇಷನ್ ಮಾಡಿದ್ವಿ. ನಾವು ವಿದ್ಯಾರ್ಥಿಗಳನ್ನೇ ನಾವು ಖಾಲಿ ಗುರುತಿಸ್ಕೊಂಡು ಹೋದ್ರೆ ಸಾಲದು, ವಿವಿಧ ಕಲಾವಿದರನ್ನು ಸಹ ನಾವು ಗುರುತಿಸಬೇಕು. ಅದರ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವ್ರನ್ನು ಸಹ ನಾವು ಗುರುತಿಸಬೇಕು ಅನ್ನೋದು ನಮ್ಮ ಸಮಿತಿ ಒಂದು ತೀರ್ಮಾನ ಮಾಡಿತು. ಹಂಗಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ 6 ತಾಲೂಕಿವೆ. ತಾಲೂಕಿಗೆ ಒಬ್ಬರಂತೆ ಕಲಾವಿದರನ್ನ ನಮ್ಮ ಸಂಸ್ಥೆಯಿಂದ ದಿವಂಗತ ಡಾಕ್ಟರ್ ಕವಿ ಆಗಿರ್ತಕ್ಕಂಥ, ಸಾಹಿತಿಗಳಾಗಿರ್ತಕ್ಕಂಥ ಹಿರಿಯ ಅಂದಿನ ಒಂದು ಕಾಲಘಟ್ಟದಲ್ಲಿ ದಲಿತ ಸಂಘರ್ಷ ಸಮಿತಿ ಒಂದು ಬೆಳವಣಿಗೆ ಆಗ್ಬೇಕು ಅಂತಂದ್ರೆ ಆ ದಲಿತ ಸಂಘರ್ಷ ಸಮಿತಿಗೆ ತನ್ನದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟು ಇಕ್ಕರ್ಲ ವದಿರ್ಲ ಅಂತ ಒಂದು ಸಾಹಿತ್ಯ ಬರೆದಿರ್ತಕ್ಕಂಥ ಸಿದ್ಧಲಿಂಗಯ್ಯ ಸರ್ ಅವರ ಒಂದು ಸಾಹಿತ್ಯ ಪ್ರಶಸ್ತಿಯನ್ನ ಈ 6 ತಾಲೂಕಿನಲ್ಲಿರ್ತಕ್ಕಂಥ ಕಲಾವಿದರಿಗೆ ಅವರ ಹೆಸರಿನ ನೆನಪಿನ ಕಾಣಿಕೆಯನ್ನ ಕೊಡೋದನ್ನು ನಾವು ತೀರ್ಮಾನ ಮಾಡಿದ್ವಿ. ಹಂಗಾಗಿ ಇಲ್ಲಿ ಇವತ್ತು 6 ತಾಲೂಕಿನ ಕಲಾವಿದರು ಸಹ ಬಂದಿದ್ದಾರೆ, ಅವ್ರನ್ನೂ ಸಹ ನಾವು ಸನ್ಮಾನಿಸ್ತೀವಿ. ಇವತ್ತಿನ ವಿದ್ಯಾರ್ಥಿಗಳಲ್ಲಿ 23 ಜನ ವಿದ್ಯಾರ್ಥಿಗಳನ್ನ ನಾವು ನಮ್ಮ ಸಮಿತಿ ತೀರ್ಮಾನ ಮಾಡಿಸಿದೆ. ಆ 23 ಜನ ವಿದ್ಯಾರ್ಥಿಗಳಲ್ಲಿ 3 ಜನಕ್ಕೆ ವಿದ್ಯಾರತ್ನ ಪ್ರಶಸ್ತಿ ಅಂತೇಳಿ ಕೊಡಬೇಕು ಅನ್ನೋದನ್ನ ನಮ್ಮ ಸಮಿತಿ ತೀರ್ಮಾನ ಮಾಡ್ಕೊಂಡ್ವಿ. ವಿದ್ಯಾರತ್ನ ಅಂತ ಯಾಕೆ ನಾವು ತೀರ್ಮಾನ ಮಾಡಿದ್ವಿ ಅಂತಂದ್ರೆ, ವಿದ್ಯೆಯಿಂದ ವಿದ್ಯಾರ್ಥಿಗಳು ಮುಂದೆ ಹೋಗ್ಬೇಕು ಅಂತಂದ್ರೆ ನಿಮ್ಮನ್ನು ನೋಡಿ ನಿಮ್ ಹಿಂದೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಇನ್ನಷ್ಟು ಉತ್ತಮ ಅಂಕಗಳನ್ನ ಗಳಿಸೋದ್ರ ಕಡೆ ಹೋಗ್ಲಿ, ಒಳ್ಳೆ ವಿದ್ಯಾಭ್ಯಾಸ ಮಾಡ್ಲಿ. ನಮ್ಮದೇ ವಿದ್ಯಾರ್ಥಿಗಳಲ್ಲಿ ನಮ್ಮದೇ ಆದಂತ ರೀತಿಯಲ್ಲಿ ನಾನು DC ಆಗ್ಬೇಕು, AC ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು, ಬೇರೆ ಬೇರೆ ಕನಸುಗಳನ್ನ ಕಟ್ಟಿರ್ತೀವಿ. ಆ ಕನಸುಗಳನ್ನ ನನಸು ಮಾಡ್ಬೇಕು ಅಂತಂದ್ರೆ ಆ ವಿದ್ಯಾರ್ಥಿಗಳಿಗೆ ಬೆನ್ನೆಲುಬಾಗಿ ನಿಲ್ಬೇಕಾಗಿರ್ತಕ್ಕಂಥ ಜನ ತುಂಬಾ ಇದ್ದಾರೆ. ಎಷ್ಟೋ ಜನ ಇವತ್ತು ಒಂದು ಪ್ರೈವೇಟ್ ಶಾಲೆಗಳಲ್ಲಿ ಓದಿ ಉತ್ತಮ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಇದ್ದಾರೆ.
ಇವತ್ತು ನಾವೊಂದು ಖಾಸಗಿ ವಿದ್ಯಾರ್ಥಿ, ಖಾಸಗಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಯನ್ನು ನಾನು ಕರೀಬಹುದು. ಖಾಸಗಿ ಶಾಲೆಯಲ್ಲಿ ನಾವು ದುಡಿದಿರ್ತಕ್ಕಂಥ ದುಡಿಮೆನ, ಪ್ರತಿ ದುಡಿಮೆನೂ ಎತ್ಕೊಂಡು ಹೋಗಿ ನಾವು ಫೀಸ್ ಕಟ್ತೀವಿ. ಶಾಲೆಯಲ್ಲಿ ಫೀಸ್ ಕಟ್ಟಲಿಲ್ಲ ಅಂತಂದ್ರೆ ಎಕ್ಸಾಮ್ ಕೂರ್ಸೋದಿಲ್ಲ. ಖಾಸಗಿ ಶಾಲೆಯಲ್ಲಿ ಡೊನೇಷನ್ ಇಲ್ಲ ಅಂತಂದ್ರೆ ಶಾಲೆಗೆ ಸೇರಿಸೋದಿಲ್ಲ. ಆದ್ರೆ ಇದೇ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಬಾಂಗ್ಲಾ ಶಾಲೆ ಬಹಳಷ್ಟು ಜನವನ್ನ ಓದಿಸಿ ಇಲ್ಲಿಂದ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಎಷ್ಟೋ ಜನ ನಮ್ಮ ತಾಲೂಕಿನಲ್ಲಿದ್ದಾರೆ. ಅಂತ ಒಂದು ಇದನ್ನ ನಾವು ಗಮನದಲ್ಲಿ ಇಟ್ಕೊಂಡು, ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಹಾಸ್ಟೆಲ್ ಓದಿರೋದ್ರಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಮಾಡಬೇಕು. ಅವರಿಗೆ ಇನ್ನಷ್ಟು ವಿದ್ಯಾಭ್ಯಾಸದ ಕಡೆ ಹೋಗ್ಲಿಕ್ಕೆ ಹುಮ್ಮಸ್ಸನ್ನ, ಹುರುಪನ್ನ ತುಂಬಿಸುವಂತ ಕೆಲಸ ಮಾಡಬೇಕು ಅನ್ನೋದೇ ನನ್ನ ಧ್ಯೇಯ ಆಗಿದೆ. ಹಂಗಾಗಿ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷ ಈ ಸರಿ ನಾವೇನ್ ಮಾಡಿದೀವಿ, ಈ ಸರಿ ಏನ್ ಮಾಡಿದೀವಿ ಅಂದ್ರೆ, ವಿವಿಧ ಸಮಾಜ ಸೇವಕರನ್ನ ಯಾಕೆ ನಾನು ಗುರುತಿಸಬೇಕು ಅನ್ನೋದು ಕೂಡ ನಾನು ತೀರ್ಮಾನ ಮಾಡ್ಕೊಂಡೆ. ದಯವಿಟ್ಟು ಕೂತ್ಕೊಂಡ್ರಮ್ಮ, ಎರಡೆರಡು ನಿಮಿಷ ಕೂರ್ಬೇಕು. ಎದ್ದೋಗಂಗಿದ್ರೆ ಒಟ್ಬಿಡಿ ಆಚೆ. ಯಾಕೆ ನಾವು ನಮ್ಮ ಎಲ್ಲರ ಶ್ರಮೇನು ನಿಮಗೆ ಪ್ರೋತ್ಸಾಹ ತುಂಬಲಿಕ್ಕೆ ನಾವಿಲ್ಲಿ ಬಂದಿರೋದು, ನಾವೇನು ಆಟ ಆಡ್ಲಿಕ್ಕಲ್ಲ. ಈ ಸಾರಿ ನಾವು ಯಾಕೆ ನಮ್ಮ ಸಂಸ್ಥೆ ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ನಾವು ಸೇವೆ ಸಲ್ಲಿಸ್ತಕ್ಕಂಥ ಒಂದು ಮಹನೀಯರಿಗೆ ಗುರುತಿಸುವಂತ ಕೆಲಸ ಯಾಕೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ನಾನು ಹೇಳ್ತೀನಿ. ಹಲವಾರು ವರ್ಷಗಳಿಂದ ನಾನು ಸಹ ಹೋರಾಟಗಳಲ್ಲಿ ತೊಡಗಿದ್ದೀನಿ, ಸಮಾಜ ಸೇವೆಗಳಲ್ಲಿ ತೊಡಗಿದ್ದೀನಿ, ನೊಂದವರ ಬಾಳಲ್ಲಿ ಬೆಳಕಾಗಿದ್ದೀನಿ, ಅಲ್ಲೇ ಮಾಡ್ಕೊಂಡಿರೋ ಜಾಗದಲ್ಲಿ ನ್ಯಾಯ ಕೊಡಿಸಿದ್ದೀನಿ. ಎಷ್ಟು ಜನ ನಮ್ಮನ್ನು ಗುರುತಿಸ್ತಾರೆ, ಎಷ್ಟು ಜನ ನಮ್ಮನ್ನು ಗುರುತಿಸ್ತಾ ಇದ್ದಾರೆ? ಕಷ್ಟ ಬಂದ ಮಾತ್ರ ಸಂಘಟನೆಗಳ ಮುಖಂಡರುಗಳು ಬೇಕು, ಯಾರೇ ಆಗಿದ್ರು ಕೂಡ. ಕಷ್ಟ ಬಂದಾಗ ಅಲ್ಲೆಲ್ಲೋ ಹೊಡೆದಾಡ್ಕೊಂತಾರೆ, ರಕ್ತ ಚೆಲ್ತಾ ಇರ್ತದೆ. ಪೊಲೀಸವರು ಫೋನ್ ಮಾಡ್ತಾರೆ, ಅವ ಪೊಲೀಸ್ನವ್ರು ಫೋನ್ ಎತ್ತೋದಿಲ್ಲ. ಅವ ದಿಢೀರಂತೇಳಿ ಎಲ್ಲೋಡ್ ಬರ್ತಾರೆ. ಎಲ್ಲಿ ಸಂಘಟನೆ ಮುಖಂಡರುಗಳು ಇರ್ತಾರೋ ಆ ಸಂಘಟನೆ ಮುಖಂಡರುಗಳ ಹತ್ರ ದಯವಿಟ್ಟು ಓಡ್ ಬರ್ತಾರೆ. ಅದು ಮಧ್ಯರಾತ್ರಿ ಆಗಿರ್ಲಿ, ಬೆಳಿಗ್ಗೆ ಆಗಿರ್ಲಿ, ಮಧ್ಯಾಹ್ನ ಆಗಿರ್ಲಿ, ಊಟ ತಿಂದಿರ್ಲಿ, ನೆಗಡಿ ಸತ್ತಿರ್ಲಿ, ಲೀಡರ್ಗಳು ಅವರು ನ್ಯಾಯ ಬೇಕು, ಅವರು ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ಏನಂತಾರೆ, ಅಯ್ಯೋ ಅವ್ರ ಹತ್ರ ಹೋಗಿ ವೇಸ್ಟ್ ಆಯ್ತಪ್ಪ ಅಂತಂತಾರೆ. ಅವಾಗ ನಾವು ಊಟ ನೋಡ್ಬೇಕಾ, ನೊಂದು ಬಂದವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕು ತಾವು. ಊಟ ಹೋದ್ರೇನು ಪರವಾಗಿಲ್ಲ, ಗ್ಯಾಸ್ಟ್ರಿಕ್ ಬಂದು ತುಂಬ್ಕೊಂಡು ಸತ್ರೇನು ಪರವಾಗಿಲ್ಲ, ಜನರನ್ನು ಕಾಪಾಡ್ಬೇಕು ನಾವು. ಆದ್ರೆ ವೇದಿಕೆಗಳಲ್ಲಿ ಮಾತ್ರ ಯಾವುದೇ ಒಂದು ಸಂಘಟನಾಕಾರ ಮುಖಂಡರನ್ನ ಗುರುತಿಸೋದಿಲ್ಲ. ಹಂಗಾಗಿ ನಮ್ಮ ಸಮಸ್ಯೆ ಈ ಸಾರಿ ಈ ವರ್ಷದಿಂದ ಪ್ರಾರಂಭ ಮಾಡ್ಕೊಳ್ತಾ ಇದ್ದೀನಿ. ಹಲವಾರು ಸಮಾಜ ಸೇವಕರು ಅನ್ನೋದಕ್ಕೆ ಒಂದು ನಿಷ್ಠೆ ಇರ್ತದೆ. ದುಡ್ಡಿನ ಸಮಾಜ ಸೇವೆ ಬೇರೆ ಇದೆ. ಸಮಾಜ ಸೇವೆಗಳು ಅಂದ್ರೆ ಒಂದೇ ಸಮಾಜ ಸೇವೆ ಅಲ್ಲ, ಧಾರ್ಮಿಕ ಸಮಾಜ ಸೇವೆ ಇದೆ, ಮಹಿಳಾ ಸಮಾಜ ಸೇವೆ ಇದೆ, ಹೋರಾಟ ಸಮಾಜ ಸೇವೆ ಇದೆ, ಹಸಿದವ್ರಿಗೆ ಊಟ ಕೊಡೋ ಸಮಾಜ ಸೇವೆ ಇದೆ, ನೊಂದವರು ಬಾಳ್ ಕೊಡೋ ಸಮಾಜ ಸೇವೆ ಇದೆ, ಸತ್ತವರು ದೀಪ ಹಚ್ಚೋನು ಸಮಾಜ ಸೇವೆನೇ ಇದೆ. ಅರ್ಥವಾಯ್ತಾ? ನಿಜವಾಗಿ ಸಮಾಜ ಸೇವೆ ಮಾಡ್ತಕ್ಕಂಥವ್ರನ್ನ ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ನಮ್ಮ ಎಲ್ಲರೂ ಈ ವೇದಿಕೆಯಲ್ಲಿ ಇರ್ತಕ್ಕಂಥವಿದೆ. ಎಲ್ಲರೂ ಆ ಒಂದು ಕೆಲಸಗಳು ಮುಂದೆ ಮಾಡಬೇಕು. ನಿಷ್ಠಾವಂತ ಸಮಾಜ ಸೇವಕರು ಯಾರಾದ್ರೂ ಆಗಿರ್ಲಿ, ನಾನೇ ಅಂತಲ್ಲ, ಯಾರಾದ್ರೂ ಆಗಿರ್ಲಿ, ತನ್ನ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು, ಉದ್ಯೋಗ ಇಲ್ಲ, ನಿರುದ್ಯೋಗ, ಹೊಟ್ಟೆಪಾಡು, ಸಂಸಾರ ಎಲ್ಲವನ್ನೂ ಬಿಟ್ಟು ಜನರಿಗಾಗಿ ದುಡಿತಕ್ಕಂಥ ಸಮಾಜ ಸೇವಕರನ್ನ ದಯವಿಟ್ಟು ಎಲ್ರನ್ನೂ, ನನ್ನ ಸಮಸ್ಯೆನೇ ಅಲ್ಲ, ಪ್ರತಿಯೊಬ್ಬರನ್ನು ಇಲ್ಲಿಂದ ಆಚೆ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ, ದಯವಿಟ್ಟು ಅವರನ್ನು ಗುರುತಿಸಿ ಸಮಾಜದಲ್ಲಿ ಅವರದೇ ಆದಂತಹ ಒಂದು ಬೆಳಕನ್ನ ಕೊಡಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಏನು ಇಷ್ಟೊತ್ತು ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಈ ಒಂದು ನಾಲ್ಕೈದು ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಯ ಎಲ್ಲ ಮುಖಂಡರುಗಳು, ಎಲ್ಲ ಹಿರಿಯರಿಗೂ ವಂದಿಸಿ, ಅದೇ ರೀತಿ ನನ್ನ ಮುಂದೆ ನಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಬಂಧುಗಳಿಗೆ, ಅಕ್ಕ ತಂಗಿಯರಿಗೆ, ಸಹೋದರರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.